ಅತಿಥಿ ಉಪನ್ಯಾಸಕರಿಂದ ಮಾಧ್ಯಮ ಅಕಾಡಮಿ ಸದಸ್ಯ ಕೆ ನಿಂಗಜ್ಜ ಅವರಿಗೆ ಸನ್ಮಾನ. ಪತ್ರಿಕೋದ್ಯಮದ ಮೂಲಕ ಸಾಮಾಜಿಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಸಾಧ್ಯ. ಗಂಗಾವತಿ ಪತ್ರಿಕೋದ್ಯಮದ ಮೂಲಕ ಸಾಮಾಜಿಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಸಾಧ್ಯ ಎಂದು ಅತಿಥಿ ಉಪನ್ಯಾಸಕರ ಸಂಘದ ಅಧ್ಯಕ್ಷ ಪಂಚಾಕ್ಷರಿ ಸ್ವಾಮಿ ಹಿರೇಮಠ್ ಹೇಳಿದರು. ಅವರು ನಗರದ ಶ್ರೀ ಕೃಷ್ಣದೇವರಾಯ ವೃತ್ತದಲ್ಲಿರುವ ವಿಶ್ವಗುರು ಬಸವಣ್ಣನವರ ಪುತ್ಥಳಿ ಬಳಿ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಸದಸ್ಯರಾಗಿ ಕರ್ನಾಟಕ ಸರ್ಕಾರದಿಂದ ನೇಮಕಗೊಂಡಿರುವ ಹಿರಿಯ ಪತ್ರಕರ್ತ ಕೆ ನಿಂಗಜ್ಜ ಅವರಿಗೆ ಸನ್ಮಾನಿಸಿ ಮಾತನಾಡಿದರು. ಪತ್ರಿಕೋದ್ಯಮ ಪ್ರಜಾಪ್ರಭುತ್ವದ ಪ್ರಮುಖ ಲಕ್ಷಣವಾಗಿದೆ. ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಸಂರಕ್ಷಣೆ ಮಾಡುವ ಜೊತೆಗೆ ಸಮುದಾಯ ಮತ್ತು ಜನತೆಯ ಸಮಸ್ಯೆಗಳಿಗೆ ಪತ್ರಿಕೋದ್ಯಮದಲ್ಲಿ ಪರಿಹಾರವಿದೆ. ಗಂಗಾವತಿ ಸೇರಿದಂತೆ ರಾಜ್ಯದ ಪ್ರಮುಖ ಸಮಸ್ಯೆಗಳ ಬಗ್ಗೆ ಹಿರಿಯ ಪತ್ರಕರ್ತ ಕೆ ನಿಂಗಜ್ಜ ಅವರು ತಮ್ಮ ಪತ್ರಿಕಾ ವೃತ್ತಿಯಲ್ಲಿ ಹಲವು ವರದಿಗಳನ್ನು ಬರೆಯುವ ಮೂಲಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ವ್ಯವಸ್ಥೆಗೆ ನೆರವಾಗಿದ್ದಾರೆ. ಈ ನಿಟ್ಟಿನಲ್ಲಿ ಅತಿಥಿ ಉಪನ್ಯಾಸಕರ ಸೇವಾ ಭದ್ರತೆ ಹಾಗೂ ಇತರೆ ಸಮಸ್ಯೆಗಳಿಗೆ ತಮ್ಮ ವರದಿಗಳ ಮೂಲಕ ಸ್ಪಂದಿಸಿ ಸಹಾಯ ಸಹಕಾರ ಮಾಡಿದ್ದಾರೆ. ಅತಿಥಿ ಉಪನ್ಯಾಸಕರ ಪ್ರತಿಭಟನೆ ಸಂದರ್ಭದಲ್ಲಿ ಲಿಂಗ ಅವರು ವಿಶೇಷ ಆಸಕ್ತಿ ವಹಿಸಿ ವರದಿ ಮಾಡಿ ಸಮಸ್ಯೆಯನ್ನ ಸರ್ಕಾರದ ಗಮನ ಪರಿಹಾರಕ್ಕೆ ಯತ್ನಿಸಿದ್ದಾರೆ. ಪ್ರಸ್ತುತ ಅವರಿಗೆ ಸರ್ಕಾರ ಕರ್ನಾಟಕ ರಾಜ್ಯ ಮಾಧ್ಯಮ ಅಕಾಡೆಮಿ ಸದಸ್ಯತ್ವ ನೀಡಿದ್ದು, ರಾಜ್ಯದಲ್ಲಿರುವ ಪತ್ರಿಕೋದ್ಯಮದ ಬೆಳವಣಿಗೆ ಮತ್ತು ಪತ್ರಕರ್ತರ ಹಿತಾಸಕ್ತಿಗಾಗಿ ಅವರು ಕಾರ್ಯ ಮಾಡಲಿ ಎಂದರು. ಅತಿಥಿ ಉಪನ್ಯಾಸಕರಾದ ಸಂಘದ ತಾಯಪ್ಪ ಮರ್ಚೇಡ್, ಪವನ್ ಕುಮಾರ್ ಗುಂಡೂರು, ಎಕೆ ಮಹೇಶ್, ರಾಘವೇಂದ್ರ, ಖಾಜಾಸಾಬ್, ಶಾಹಿ ಕೌಸರ್, ಪರ್ವೀನ್ ಸುಲ್ತಾನ್ ಮತ್ತು ವಿಜಯ್ ಮಾಂತೇಶ್ ಮಲ್ಲಯ್ಯ ಸೇರಿ ಜೆಸ್ಕಾಂ ಅಧಿಕಾರಿ ಯಮನೂರಪ್ಪ ಸೇರಿ ಅನೇಕರಿದ್ದರು.
ಸಂಭ್ರಮದ ದಿನ. ಕಾಯಕಯೋಗಿ ಬಸವಣ್ಣನವರ ಪಾದ ತಲಗಳಲ್ಲಿ ನಿಂತುಕೊಂಡು ಇವತ್ತು ಇನ್ನೋರ್ವ ಕಾಯಕಯೋಗಿ ನಮ್ಮ ಸನ್ಮಾನ್ಯ ನಿಂಗಜ್ಜ ಅವರನ್ನು ಸನ್ಮಾನಿಸುವಂತ ಒಂದು ಸದಾವಕಾಶ ನಮಗೆಲ್ಲ ಸಿಕ್ಕಿದೆ. ಗಂಗಾವತಿ ತಾಲೂಕಾ ಸರ್ಕಾರಿ ಪದವಿ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘದಿಂದ ಇತ್ತೀಚೆಗೆ ತಾನೇ ಕರ್ನಾಟಕ ಮಾಧ್ಯಮ ಅಕಾಡೆಮಿಗೆ ಸದಸ್ಯರಾಗಿ ಸರ್ಕಾರದಿಂದ ನೇಮಕಗೊಂಡಿರ್ತಕ್ಕಂಥ ಹಿರಿಯ ಪತ್ರಕರ್ತರು, ನಿಷ್ಠುರವಾದಿಯಾದಂತಹ ಕೆ ನಿಂಗಜ್ಜ ಅವರನ್ನ ನಮ್ಮ ಸಂಘದ ವತಿಯಿಂದ ಒಂದು ಕಿರು ಸನ್ಮಾನವನ್ನು ಮಾಡಲಿದ್ದೇವೆ. ನಮ್ಮ ಸಂಘಕ್ಕೂ ನಿಂಗಜ್ಜ ಅವರಿಗೂ ಒಂದು ಅವಿನಾಭಾವ ಸಂಬಂಧ. ಯಾಕಂದ್ರೆ ನಾವು ಎರಡು ಸಾರಿ ಹೋರಾಟಗಳನ್ನು ಮಾಡಿದಾಗ, 1.5 ತಿಂಗಳು ಹೋರಾಟ ಮಾಡಿದಾಗ ನಮಗೆ ಮಾಧ್ಯಮದ ಮೂಲಕ ನಮ್ಮ ವರದಿಗಳನ್ನ ಪ್ರಕಟಿಸಿ ಇಡೀ ನಾಡು ನಮ್ಮೆಡೆಗೆ ತಿರುಗಿ ನೋಡುವಂತೆ ಮಾಡಿದಂಥ ಶ್ರೇಯಸ್ಸು ನಿಂಗಜ್ಜ ಅವರಿಗೆ ಸಲ್ತದೆ. ಅತಿಥಿ ಉಪನ್ಯಾಸಕರ ಬಗ್ಗೆ ಅವರಿಗೆ ಅದಮ್ಯವಾದ ಕಾಳಜಿ, ಪ್ರೀತಿ ಇದೆ. ನಮ್ಮ ನೋವು ನಲಿವುಗಳನ್ನು ಸಮರ್ಥವಾಗಿ ವರದಿಗಳ ಮುಖಾಂತರ ನಾಡಿನ ಜನಕ್ಕೆ ತಲುಪಿಸಿದ್ದಾರೆ. ಸದಾಕಾಲ ಶೋಷಿತರ, ತುಳಿತಕ್ಕೊಳಗಾದವರ, ದುರ್ಬಲರ ಪರವಾಗಿ, ಬಡವರ ಪರವಾಗಿ ವರದಿಗಳನ್ನು ಮಾಡ್ತಾ ಜನರಲ್ಲಿ ಜಾಗೃತಿ ಉಂಟು ಮಾಡ್ತಕ್ಕಂಥ ಕೆಲಸವನ್ನ ನಿಂಗಜ್ಜ ಅವರು ಮಾಡಿದ್ದಾರೆ. ಅವರಿಗೆ ಅಭಿನಂದನಾ ಪೂರ್ವಕವಾಗಿ ಇನ್ನೊಂದು ಸನ್ಮಾನವನ್ನು ಹಮ್ಮಿಕೊಂಡಿದ್ದೇವೆ. ಇದು ಬಹಳ ಅರ್ಥಪೂರ್ಣವಾದ ಸನ್ಮಾನ ಅಂತ ಭಾವಿಸ್ತೇನೆ. ಬಸವಣ್ಣನವರ ಆ ಮುಂಭಾಗದಲ್ಲಿ ನಾವು ಈ ಸನ್ಮಾನ ಮಾಡ್ತಕ್ಕಂಥದ್ದು ನಮಗೆಲ್ಲ ಬಹಳ ಸಂತೋಷ ಮತ್ತು ಖುಷಿಯ ಸಂಗತಿ. ವರುಣದೇವ ಬರೋದಕ್ಕೆ ಮುಂಚೆ ಬೇಗ ಅವ್ರಿಗೆ ಸನ್ಮಾನ ಮಾಡಿ ಆನಂತರ ನಿಂಗಜ್ಜ ಅವರು ಮಾತಾಡ್ಬೇಕಂತ ಅವರಲ್ಲಿ ಕೋರ್ತೇನೆ.
ಅತಿಥಿ ಉಪನ್ಯಾಸಕರು, ಪದವಿ ಕಾಲೇಜಿನ ಎಲ್ಲ ಆತ್ಮೀಯ ಸಹೋದರ ಸಹೋದರರು ಬಂದು ಕರ್ನಾಟಕ ಸರ್ಕಾರ ನನಗೆ ಮಾಧ್ಯಮ ಅಕಾಡೆಮಿಯ ಸದಸ್ಯನಾಗಿ ಮಾಡಿದ್ದಕ್ಕಾಗಿ ನನಗೆ ಗೌರವ ಸಲ್ಲಿಸಿದ್ದಾರೆ. ಜೊತೆಗೆ ನನ್ನ ಜವಾಬ್ದಾರಿನ ಹೆಚ್ಚು ಮಾಡಿದ್ದಾರೆ. ಅಸಂಘಟಿತ ವಲಯದಲ್ಲಿ ನೀವೆಲ್ಲ ಕೆಲಸ ಮಾಡ್ತಾ ಇದ್ದೀರಿ. ಉನ್ನತ ಶಿಕ್ಷಣ ರಾಜ್ಯದಲ್ಲಿ ಏನಾದರೂ ಮಕ್ಕಳಿಗೆ ದೊರೀತಾ ಇದೆ ಅಂದರೆ ಅದು ನಿಮ್ಮಿಂದ ಅಂತಕ್ಕಂಥ ಮಾತನ್ನ ನಾನು ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಪರ್ಮಿಟ್ ಆಗಿ ಪ್ರಾಧ್ಯಾಪಕರು ಎಷ್ಟು ಮಾಡ್ತಾರೋ ಅವರನ್ನು ಮೀರಿಸುವಂತೆ ನೀವು ಸಹ ಕೆಲಸ ಮಾಡ್ತೀರಿ. ಆ ನಿಟ್ಟಿನಲ್ಲಿ ಸರ್ಕಾರ ಸಹ ನಿಮಗೆ ಸ್ಪಂದಿಸಬೇಕು. ನಿಮ್ಮ ದಶಕಗಳ ಸಮಸ್ಯೆ ಬಗೆಹರಿದು ನಿಮಗೆ ಸೇವಾ ಭದ್ರತೆ ದೊರಕಬೇಕು. ಆ ನಿಟ್ಟಿನಲ್ಲಿ ನೀವೇನು ಹೋರಾಟ ಮಾಡ್ತಾ ಇದ್ದೀರೋ ಆ ಒಂದು ಹೋರಾಟಕ್ಕೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾನು ನಿಮಗೆ ಸಪೋರ್ಟ್ ಮಾಡಿ ವರದಿಯನ್ನು ಮಾಡಿದ್ದೇನೆ. ನನ್ನಂತೆ ಎಲ್ಲ ನನ್ನ ಗೆಳೆಯರು ಮಾಡಿದ್ದಾರೆ. ಜೊತೆಗೆ ಯಾವುದೇ ಒಂದು ವರದಿ ಮಾಡಿದಾಗ ಪೂರ್ವಪರ ಕಾಳಜಿಯನ್ನು ಹೊಂದತಕ್ಕಂಥದ್ದು ಒಬ್ಬ ಸಾಮಾಜಿಕ ಜವಾಬ್ದಾರಿಯುಳ್ಳ ಪತ್ರಕರ್ತನ ಕೆಲಸ. ಆ ಕೆಲಸವನ್ನು ನಾನು ಮಾಡಿದ್ದೀನಿ. ಅದನ್ನ ಗೌರವಿಸಿ ಮನ್ನಿಸಿ ತಾವುಗಳೆಲ್ಲ ಬಂದು ನನ್ನನ್ನು ಗೌರವಿಸೋದಕ್ಕಾಗಿ ಮತ್ತು ನೀವೇನು ನನ್ನ ಬಗ್ಗೆ ಹೊಂದಿರತಕ್ಕಂಥ ಆಶಯ ಜವಾಬ್ದಾರಿ ಇದೆಯಲ್ಲ ಅದನ್ನ ಫುಲ್ಫಿಲ್ ಮಾಡ್ತೀನಿ. ನಿಮ್ಮ ಹೋರಾಟ ನಿರಂತರವಾಗಲಿ, ನಿಮಗೆ ಶಾಶ್ವತವಾದ ಸೇವಾ ಭದ್ರತೆಯ ಒಂದು ಜವಾಬ್ದಾರಿ ಸಿಗಲಿ ಅಂತ ನಾನು ಸರ್ಕಾರದ ಹತ್ರ ಒತ್ತಾಯ ಮಾಡುವ ಸಂದರ್ಭದಲ್ಲಿ ಸ್ಪಷ್ಟವಾಗಿ ನಾನು ಹೇಳ್ತೀನಿ ಅದು ವಿಷಯನ. ಯಾವಾಗೇ ಸಂದರ್ಭದಲ್ಲಿ ಅದನ್ನು ನಾನು ಸರ್ಕಾರದ ಮಟ್ಟದಲ್ಲಿ ಮಂಡನೆ ಮಾಡ್ತೀನಿ. Thank you very much.
ಧನ್ಯವಾದಗಳು ನಿಂಗಜ್ಜ ಅವರಿಗೆ.